ಮಿಲಾಗ್ರಿಸ್ ಅಂದರೆ ಫಳ್ನೀರ್ ರಸ್ತೆಗೆ ಜಾಯಿಂಟ್ ಆಗುವ ರಸ್ತೆ ನೋಡಿ. ಇಲ್ಲಿ ಫುಟ್ಪಾತಲ್ಲಿ ಏನು ಹಾಕಿದ್ದಾರೆ ಅಂತ. ಈ ಫುಟ್ಪಾತಲ್ಲಿ ಆಚೆ ಈಚೆ ಗಾಡಿ ಗಾಡಿ ಟ್ರಾಫಿಕ್ ಉಂಟು. ಮತ್ತು ಇಲ್ಲಿ ನಾವು ನಡಿಬೇಕು ಫುಟ್ಪಾತಲ್ಲಿ. ಈ ಫುಟ್ಪಾತಲ್ಲಿ ಎಲ್ಲ ಸ್ಕೂಟರ್ ಹಾಗೂ ಈ ಗಾಡಿಗಳನ್ನು ಇಟ್ಟಿದ್ದಾರೆ. ಮತ್ತು ಮಣ್ಣು ಎಲ್ಲ ಬಿದ್ದಿದ್ದು ಇದೆ. ಮನುಷ್ಯರು ಇಲ್ಲಿ ನಡೆಯುವುದು ಹೇಗೆ? ಎಲ್ಲಿದ್ದಾರೆ ಇಲ್ಲಿಯ ನಮ್ಮ ಕಾರ್ಪೊರೇಟರ್ಸ್ ಇಲ್ಲ ಮಿನಿಸ್ಟರ್ಸ್ ಎಲ್ಲ ಎಲ್ಲಿದ್ದಾರೆ? ಯಾರಾದರೂ ಇದ್ದಾರೆ ಇಲ್ಲಿ? ನೋಡಿ ಏನೆಲ್ಲ ಮಾಡಿದ್ದಾರೆ ನೋಡಿ ರಸ್ತೆಯಲ್ಲಿ. ಒಂದು ಕ್ಲೀನು ನೀಟಾಗಿ ಏನೂ ಮಾಡಲಿಕ್ಕಿಲ್ಲ. ನಮ್ಮ ಮಂಗಳೂರು ಯಾವಾಗ ಉದ್ಧಾರ ಆಗಲಿಕ್ಕೆ, ನಮ್ಮ ಸ್ಮಾರ್ಟ್ ಸಿಟಿ ಯಾವಾಗ ಉದ್ಧಾರ ಆಗಲಿಕ್ಕೆ ಹೇಳಿ ಅಂತ ಸ್ವಲ್ಪ ನೋಡಿ ಹೇಗಿದೆ. ನೋಡಿ ಫುಟ್ಪಾತಿನ ಅವಸ್ಥೆ ನೋಡಿ. ಜನರು ಮಧ್ಯ ರಸ್ತೆಯಲ್ಲಿ ನಡೆಯುವ ಪರಿಸ್ಥಿತಿ ಬಂದಿದೆ. ನೋಡಿ ಹೇಗಿದೆ ಇದು ಮಾರ್ಗ. ತುಂಬ ಚೆನ್ನಾಗಿದೆ. ಫುಟ್ಪಾತ್ ಮಾಡಿ ಕೂಡ ಚೆನ್ನಾಗಿಟ್ಟಿದ್ದಾರೆ. ನೋಡಿ ಇಲ್ಲಿ ಏನು ಹಾಕಿದ್ದಾರೆ. ಇದನ್ನು ತೆಗಿಲಿಕ್ಕೆ ಯಾರು ಇಲ್ವಾ ಹೇಳಿ. ನೋಡಿ ಕಸ ಎಷ್ಟುಂಟು ನೋಡಿ. ಇನ್ನೂ ಕೂಡ ಉಂಟು, ನಾನು ನಿಮಗೆ ತೋರಿಸ್ತೇನೆ. ಜನಗಳೇ, ನಾವೇ ಎಚ್ಚೆತ್ತುಕೊಳ್ಬೇಕು. ಇಂಥದ್ದು ವಿಷಯಗಳೆಲ್ಲ ನಾವು ಈ ಪಬ್ಲಿಷಲ್ಲಿ ಹಾಕಿದರೆ ಮಾತ್ರ ಇವರಿಗೆ ಗೊತ್ತಾಗುವುದು. ನೋಡಿ ಇಲ್ಲಿ ಏನು ಹಾಕಿದ್ದಾರೆ ನೋಡಿ. ಇಲ್ಲಿ ಯಾವಾಗ ಕೆಲಸ ಆಗ್ತಾ ಇದೆ? ಯಾರು ಇದ್ದಾರೆ ಇಲ್ಲಿ ಕೆಲಸ ಮಾಡಲಿಕ್ಕೆ? ನೋಡಿ ಯಾರೂ ಇಲ್ಲ. ನೋಡಿ ಏನು ಮಾಡಿ ಇಟ್ಟಿದ್ದಾರೆ, ಕಲ್ಲುಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಎಲ್ಲಿಂದ ಹೋಗ್ಬೇಕು ನಾವು ಜನಗಳು ನೋಡಿ.